ಟೋಟಲ್ ಆಗಿ 3 ಬಹುಮಾನ. ಮೊದಲನೇ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ. ನಮ್ಮ ಅಕ್ಕದ ಪಕ್ಕದ ಗ್ರಾಮಸ್ಥರ ಒತ್ತಾಯದ ಮೇರೆಗೆ, ಅಕ್ಕಪಕ್ಕದ ಗ್ರಾಮಸ್ಥರ ಯುವಕರ ಒತ್ತಾಯದ ಬಾಂಧವರು ನಿಮ್ಮ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಷಯವನ್ನು ತಿಳಿಸಿ ಈ ಜಾತ್ರೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಪುಟ್ಟಸ್ವಾಮಿ.
ಪುಟ್ಟಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
H Malligere farm.
H Malligere farm. Sir, ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಈಗ ಕಡಿಮೆ ಇದ್ದಾವೆ, ಕಡಿಮೆ ಸರ್.
ಕಡೆ ಬಿದ್ದಿದೆಯಾ? ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಸರ್, ಈಗ 1.25 ಆಗಿದೆ.
1.20 ಹೇಳ್ತಾ ಇದ್ದೀರಾ?
1.25ಕ್ಕೆ ನಾವು ತಂದಿರೋದು, ನಾವೇ ತಗೊಂಡಿರೋದು.
ನೀವೇ ತೊಗೊಂಡಿರೋದು 1.25ಕ್ಕೆ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಈಗ ನೀವು?
ಫೈನಲ್ ಸರ್ 1.40 ಕೇಳಿದ್ದಾರೆ.
1.40 ಕೇಳಿದ್ದಾರೆ ಆಲ್ರೆಡಿ. ಈಗ ಕೊಡೋ ಪ್ಲ್ಯಾನಲ್ಲಿ ಇದೆಯಾ ನಿಮ್ಮದು?
ಕೊಡೋದೇನು ಪ್ಲಾನ್ ಇಲ್ಲ.
ಹಾಂ, ಅಂದರೆ ಈಗ ಜಾತ್ರೆಗೆ ಬಂದಿದ್ದೀರಾ.
ಜಾತ್ರೆ ಬಂದೇ ದೇವ್ರದ್ದು.
ಇದು ಉಳುಮೆ ಎತ್ತುಗಳ ಇದೆಲ್ಲ ಚೆನ್ನಾಗಿ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಗಾಡಿ ಕೆಲಸ ಮಾಡ್ತೇವೆ, ಉಳುಮೆ ಮಾಡ್ತೇವೆ, ಕೊಡೋದ ಸರ್.
ಹಾಂ, ಈಗ ಸದ್ಯಕ್ಕೆ ಕೊಡಲ್ಲ ಹಂಗಾದ್ರೆ. ಓಕೆ, ಇದು ಬಿಟ್ಟರೆ ನೀವು ಬೇರೆ ಯಾವ ದನಗಳ ಜಾತ್ರೆಗೆ ಹೋಗ್ತೀರಾ?
ಇಲ್ಲಿ ದನಗಳ ಜಾತ್ರೆ ಎಲ್ಲ ಕಟ್ತಾವೆ, ಅಲ್ಲಿಗೆಲ್ಲ ಹೋಗ್ತೀವಿ, ಹೋಗಿ ಪೂಜೆ ಮಾಡ್ತೀವಿ.
ಅಲ್ಲೆಲ್ಲ ಹೋಗ್ತಾ ಇರ್ತೀರ. ಇದು ಬಿಟ್ಟರೆ ಕೊಡುವಂಥದ್ದು ಯಾವುದಾದ್ರು ಇದೆಯಾ?
ಕೊಡುವಂಥ ಯಾವೂ ಇಲ್ಲ ಸರ್. ಇಲ್ಲಿ ಎಲ್ಲ ಕಷ್ಟ ಇದ್ದು ಗೇಯು ಅಂತ ನಾವು ನಮಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾವೆ, ಅದಕ್ಕೆ ಕೊಡೋಕ್ಕೆ ನಾವು ಇಷ್ಟಪಡಲ್ಲ.
ಹೌದಾ? ಓಕೆ ಓಕೆ ಓಕೆ. ತಮ್ಮ ನಂಬರ್ ಹೇಳ್ತೀರಾ, phone number?
7259979818.
Okay, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಪ್ರಭಾಕರ.
ಪ್ರಭಾಕರ್, ಎಲ್ಲಿಂದ ಬರ್ತಾ ಇರೋದು?
ಸೊಮ್ಮನಹಳ್ಳಿ.
ಸುಮ್ಮನಹಳ್ಳಿ, ಮಂಡ್ಯ ತಾಲೂಕಾ.
ಮಂಡ್ಯ.
ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಕಡ್ಬಿದ್ದಾವೆ.
ಕಡೆ ಬಿದ್ದಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
80, 80.
ಹಾಂ, 80. ಫೈನಲ್ಲು 65 ಬಂದರೆ ಬಿಡ್ತೀರಾ?
65.
ಎಲ್ಲ ಚೆನ್ನಾಗಿ ಉಳುಮೆಲ್ಲ ಮಾಡಿಸ್ತಿದ್ದೀರಾ, ಗದ್ದೆ ಕೆಲಸ ಎಲ್ಲ? ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
7829816020.
Okay okay, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸುರೇಶ ಸರ್.
ಸುರೇಶ್ ಅವರು ಎಲ್ಲಿಂದ ಬರ್ತಾ ಇರೋದು?
ಶಂಭರಳ್ಳಿಯಿಂದ, ಮಂಡ್ಯ ತಾಲೂಕು.
ಶಮನಹಳ್ಳಿ, ಮಂಡ್ಯ ತಾಲೂಕು ಶಮನಹಳ್ಳಿ. ಸರ್, ಏನು ಅನಿಸ್ತದೆ ನಿಮಗೆ ಜಾತ್ರೆ?
ಏನು ಮಾಮೂಲಿ ಸರ್, ಮಾಮೂಲಿ ಖುಷಿ ಆಗುತ್ತೆ ಸರ್.
ಹಾಂ, ಮಾಮೂಲಿ. ಖುಷಿ ಆಗ್ತಲ್ವಾ? ಖುಷಿ ಆಗುತ್ತಾ? ಓಕೆ, ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ಒಂದು ಕರು ಮಾತ್ರ ಪ್ರೀತಿಯಿಂದ ಸಾಕ್ತಾಯಿದ್ದೀವಿ.
ಒಂದು ಕರು ತೊಗೊಂಡು ಬಂದಿದ್ದೀರಾ? ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಒಂದು ವರ್ಷ ಅಷ್ಟೇ ಸರ್.
ಒಂದು ವರ್ಷ ಆಗಿದೆಯಾ? ಹಾಲಲ್ಲು ಏನು ರೇಟ್ ಹೇಳಿ?
ಹಾಂ, ಅಲ್ಲ ಇಲ್ಲ ಸರ್, ಇನ್ನು
ಅದೇ ಹಾಲಲ್ಲು ಅಂತ ಹೇಳಿದ್ರು. ಏನು ಹೇಳ್ತಿದ್ದಾರೆ ರೇಟು?
30,000 ಹೇಳ್ತಾ ಇದ್ದೀವಿ ಸರ್.
30. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
35.
35ಕ್ಕೆ ಬಿಡ್ತೀರಾ? 30 ಹೇಳ್ಬಿಟ್ಟು 35ಕ್ಕೆ ಬಿಡ್ತೀರಾ?
30,000 ತಂದಿರೋದು, 35
ಹಾಂ, ನೀವೇ 30ಕ್ಕೆ ತಂದಿದ್ದೀರಾ? ಹ್ಞೂ, ಆ ಥರ ಹೇಳ್ಬೇಕು ನೀವು. ನಾವೇ 30ಕ್ಕೆ ತಂದಿದ್ದೀವಿ, ಒಂದು 5,000 ರೂಪಾಯಿ ಬಂದರೆ ಬಿಡ್ತೀವಿ ಲಾಭಕ್ಕೆ ಅಂತ ಹೇಳಬೇಕು.
ಬಂದರೆ ಬಿಡ್ತೀವಿ ಸರ್.
ಓಕೆ, ಇದು ಮೇವು ಎಲ್ಲ ಏನಾಗ್ತಾಯಿದ್ರಾ? ಹಾಲು?
ಮಾಮೂಲಿ ಹಾಲು, ಮೊಟ್ಟೆ ಮತ್ತು ಮಾಮೂಲಿ ಹಸಿರು ಹುಲ್ಲು.
ಹಾಂ, ಎಲ್ಲ ಎಲ್ಲ ಹಾಕ್ತಾಯಿದ್ರಾ? ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಫೋನ್ ನಂಬರ್ ಇಲ್ಲ ಸರ್.
ಫೋನ್ ನಂಬರ್ ಇಲ್ವಾ? Thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ಶೇಖರ ಅಂತ ಸರ್, ಸಮ್ಮನಹಳ್ಳಿ ಸರ್.
ಶೇಖರ್ ಅವರು, ನೀವೆಲ್ಲಿಂದ ಬರ್ತಾ ಇರೋದು? ಶಂಭನಹಳ್ಳಿ. ನೀವು ಶಂಭನಹಳ್ಳಿ.
ಇಲ್ಲ ಸರ್,
ಸರ್, ಈಗ ಹತ್ರದಲ್ಲೇ ನಿಮಗೆ ಜಾತ್ರೆ ನಡೀತದೆ, ಏನು ಅನಿಸ್ತದೆ ನಿಮಗೆ? ಖುಷಿ ಆಗ್ತದೆಯಾ?
ಭಾಳ ಖುಷಿ ಆಯ್ತು.
ಭಾಳ ಖುಷಿ ಆಗ್ತಿದೆಯಾ? ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್.
ಏನೇನು ಫೆಸಿಲಿಟೀಸ್ ಮಾಡಿದ್ದಾರೆ ಸರ್ ನಿಮ್ಮ ಪ್ರಕಾರ?
ಸರ್ ಇಲ್ಲಿ ಸ್ವಲ್ಪ ಊಟ ವ್ಯವಸ್ಥೆ ಐತೆ, ಫ್ರೇಜ್ ವ್ಯವಸ್ಥೆ ಐತೆ.
ಹಾಂ, ಊಟ ಮಾಡಿದ್ರ ಹಂಗಂದ್ರೆ? ಮತ್ತೆ ಯಾಕೆ ಜೋರಾಗಿ ಮಾತಾಡ್ತಾ ಇಲ್ಲ?
ಹಾಂ, ಊಟ ಐತೆ.
ಬಿಸಿಲು ಅಂತನಾ?
ಹೌದು ಸರ್.
ಓಕೆ, ತಮಾಷೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ. ಏನೆಲ್ಲಾಗಿದೆ ಸರ್ ಇದು?
ಕಡೆ ಸರ್.
ಕಡೆ. ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದರೂ ಇದೆಯಾ?
ಇಲ್ಲ ಸರ್.
ಇಲ್ವಾ? ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ ಇದಕ್ಕೆಲ್ಲ?
ಮಾಮೂಲಿ ತೊಂಡೆ, ಒಣಹುಲ್ಲು, ಹಸಿರು, ಹಿಂಡಿ, ಬೂಸ.
ಹಾಂ ಹಾಂ ಹಾಂ. ಓಕೆ, ಹಿಂಡಿ ಬೂಸೆಲ್ಲ ಹಾಕ್ತಾಯಿದ್ದೀರಾ. ಓಕೆ, ಇದು ಬಿಟ್ಟರೆ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಇದು ಬಿಡ್ತ ಸರ್, ನಮ್ಗೆ ಇದು ಹತ್ರ ಬೇಬಿಗೆ ಹೋಯ್ತೀವಿ.
ಹಾಂ ಹಾಂ
ಬೇಬಿಗೆ ಅಂತ ನಾವು ಹೋಯ್ತೀವಿ, ದನಗಳು ಹೋಗಲ್ಲ. ಇದು ನಮ್ಮ ಸಿಟಿ 8 ಕಿಲೋಮೀಟ್ರ್ ಆಗುತ್ತೆ.
ಹಾಂ. ಓಕೆ, ಸೊ ಹಂಗಾಗಿ ಈ ಒಂದು ಜಾತ್ರೆಗೆ ಬಂದಿದ್ದೀರಾ ನೀವು ಕರೆಕ್ಟಾಗಿ. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಸರ್, ಇದು ನಮ್ಗೆ ಆಗಿರೋದು ಒಂದು ಹೊತ್ತು.
ಹಾಂ, ನಿಮಗೆ ಆಗಿರೋದೇ ಒಂದು ಹೊತ್ತಾ?
ಹೌದು.
ನೀವು ಎಷ್ಟು ತಿಂಗಳಾಯ್ತು ಸರ್ ತೊಗೊಂಡು ಬಂದು?
ವರ್ಷ ಆಯ್ತು ಸರ್ ಸೀಸನ್.
ವರ್ಷ ಆಯಿತಾ? ವರ್ಷದಿಂದ ಚೆನ್ನಾಗಿ ದುಡ್ದಿದ್ದೀರಾ? ಹಾಂ, ಗಾಡಿ ಗಿಡಿ ಎಲ್ಲ ಚೆನ್ನಾಗಿ ಓಡಿಸಿದ್ದೀರಾ. ಓಕೆ, ಈಗ ನೀವು ತಂದಿರೋದು ಒಂದು ಹೊತ್ತಂದರೆ ನೀವು ಎಷ್ಟಕ್ಕೆ ಮಾರ್ಬೋದು?
ಕೊಡಲ್ಲ ಸರ್.
ಕೊಡಲ್ವಾ? ಇಟ್ಕೋತೀರಾ ಪ್ರೀತಿಯಿಂದ? ಒಕ್ಕೊಬಿಟ್ಟಿದ್ಯಾ ನಿಮ್ಗೆ? ಒಕ್ಕೊಬಿಟ್ಟಿದ್ಯಾ ಅಂದೆ.
ಹೌದು ಸರ್.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
9632333731.
Okay, thank you.
Okay.
ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ನಮಸ್ಕಾರ. ವಿಶ್ವಾನ್ ಬಡ್ಡೆ.
ವಿಶ್ವ ಅವರೇ, ಎಲ್ಲಿಂದ ಬರ್ತಾ ಇರೋದು?
ಶಂಭುನಹಳ್ಳಿ.
ಶಂಭುನಹಳ್ಳಿ. ನೀವು ಶಂಭುನಹಳ್ಳಿನಾ?
ನಾವು ಶಂಭುನಹಳ್ಳಿ.
ಎಲ್ಲ ಎಲ್ಲ ಒಂದೇ ಕಡೆಯಿಂದ ಬಂದ್ಬಿಟ್ಟಿದ್ದೀರಾ ಮಾತಾಡ್ಕೊಂಡು.
ಎಲ್ಲ ಒಂದೇ ಕಡೆ.
ಓಕೆ, ಏನು ಅನಿಸ್ತಿದೆ ಸರ್ ನಿಮಗೆ ಜಾತ್ರೆ?
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆಯಾ? ಏನೆಲ್ಲಾಗಿದೆ ಇದಕ್ಕೆ?
ಕಡೆ ಸರ್ ಇವು.
ಕಡೆ. ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ಮಾಡ್ತೀವಿ.
ಕಬ್ಬನ್ ಗಿಬ್ಬನ್ ಗಾಡಿ ಎಲ್ಲ ಹೊಡಿತೀರಾ?
ಕಬ್ಬಿನ ಗಾಡಿನೇ ಸರ್ ನಾವು.
ಕಬ್ಬೆ ಜಾಸ್ತಿ ಹೊಡಿಯೋದಾ ಫ್ಯಾಕ್ಟ್ರಿಗೆ?
ಕಬ್ಬೆ ಜಾಸ್ತಿ ಫ್ಯಾಕ್ಟ್ರಿ.
ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಹೊಡೆದಿದ್ದೀರಿ ನೀವು?
ಲೆಕ್ಕ ಹಾಕಿಲ್ಲ ಸರ್ ಅವು.
ಅಲ್ಲಲ್ಲ, ಮ್ಯಾಕ್ಸಿಮಮ್ಮು ಟನ್ನೇಜ್ ನಾನು ಕೇಳ್ತಾ ಇರೋದು, ಎಷ್ಟು ಟನ್ನೇಜ್ ಹೊಡೆದಿರೋದು ಅಂತ ಈಗ?
ಹಾಂ ಸರ್, ಗಾಡಿಗೆ ಲೋಡ ಸರ್ 3, 3.5 ಅಷ್ಟೇ ಸರ್, ಜಾಸ್ತಿ ಹಾಕಲ್ಲ.
ಹಾಂ, ಲೋಡು 3, 3.5, ಅದ್ರ ಮೇಲೆ ಹಾಕಿಲ್ಲ. ಓಕೆ,
ನಮ್ಮೂರಿಂದ ದೂರ ಸರ್ ಲೆಕ್ಕ ಸರ್.
ಹೌದಾ? ಓಕೆ, ಪರವಾಗಿಲ್ಲ, ಚೆನ್ನಾಗಿ ಗಾಡಿ ಎಲ್ಲ ಎಳೀತಾ?
ನಡೀತದೆ ಸರ್,
ಓಕೆ, ಫೈನ್. ಈಗ ಎಷ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀರಾ?
ಕೊಡೋದಿಲ್ಲ.
ಕೊಡೋದಿಲ್ಲ, ಪ್ರೀತಿಯಿಂದ ಸಾಕಿದ್ದೀರಾ, ಈಗ ಜಾತ್ರೆ ಅಂತ ತಂದಿದ್ದೀರಾ ಪ್ರದರ್ಶನಕ್ಕೆ ಅಂತ.
ಹಾಂ, ಜಾತ್ರೆ.
ತಮ್ಮ ನಂಬರ್ ಹೇಳ್ತೀರಾ?
9620956995.
Thank you sir. ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್.
ಹಲೋ.
ಹುಚ್ಚೇಗೌಡ ಸರ್.
ಸರ್, ಎಲ್ಲಿಂದ ಬರ್ತಾಯಿದ್ದೀರಾ?
ಬನ್ನೂರಿಂದ, ಬನ್ನೂರ್ ಹತ್ರ ಬೀಡ್ನಳ್ಳಿ.
ಬನ್ನೂರ ಹತ್ರ ಬೀಜ್ನಳ್ಳಿ, ಬೀಗನಹಳ್ಳಿ.
ಬೀಡ್ನಳ್ಳಿ. ಬೀಡ್ನಳ್ಳಿ.
ಓಕೆ, ಈ ಒಂದು ಜಾತ್ರೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಸರ್, ವರ್ಷ ವರ್ಷ ಬರ್ತಾ ಇದ್ದ.
ವರ್ಷ ವರ್ಷ ಬರ್ತಾಯಿದ್ರಿ, ಈಗ ಈ ವರ್ಷ ಬಂದಿದ್ದೀರಲ್ವಾ, ಏನು ಅನಿಸ್ತದೆ ನಿಮಗೆ?
ಹಾಂ, ತುಂಬ ಚೆನ್ನಾಗಿದೆ ಅನ್ಸುತ್ತೆ.
ತುಂಬ ಚೆನ್ನಾಗಿದೆ, ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿದೆಯಾ?
ಸೌಕರ್ಯ ಎಲ್ಲ ಇದೆ.
ಇದು ಹಾಲಲ್ಲ?
ಆರಲ್ಲು ಸರ್, ನಾಲ್ಕಲ್ಲು.
ನಾಲ್ಕಲ್ಲ?
ನಾಲ್ಕಲ್ಲು ಸರ್.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಇದು 2,10,000 ಆಗದ.
2,10,000 ನಿಮಗೆ ಆಗಿದೆಯಾ?
ಹಾಂ
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಸರ್, 2 ವಾರ ಕೇಳಿದ್ರು, ಕೊಟ್ಟಿಲ್ಲ ಸರ್, ಜಾತ್ರೆಗೆ ಬೇಕು ಅಂತ.
ಹಾಂ, ಜಾತ್ರೆಗೆ ಬೇಕು ಅಂತ ಬಂದಿದ್ದೀರಾ?
ಹಾಂ,
ಓಕೆ, ಇದು ಶೋಕಿ ಎತ್ತ ಇಲ್ಲ ಉಳುಮೆ ಎತ್ತ ಸರ್ ಇದು?
ಉಳುಮೆನ ಮಾಡ್ತೇವೆ ಸರ್.
ಈಗ ನೀವು ಸದ್ಯಕ್ಕೆ ಕೆಲಸ ಮಾಡಿಸಿಲ್ಲ?
ಈಗ ಕೆಲಸ ಮಾಡಾಯ್ತಾ, ಕೆಲಸ ಮಾಡಿದ್ಮೇಲೆ ಮೇಯ್ಸಿರೋದು, ಕೆಲಸ ಆದ್ಮೇಲೆ ಮೇಯ್ಸಿರೋದು.
ಹಾಂ, ಈಗ ಜಾತ್ರೆಗೆ ಅಂದ್ಬಿಟ್ಟು ನೀವು ಸ್ವಲ್ಪ ರೆಸ್ಟಲ್ಲಿ ಇಟ್ಟಿರಿ ಕೆಲಸ ಕಟ್ಟೋದು.
ಹಾಂ, ಸಿಹಳಿ ಆದ್ಮೇಲೆ ಕೆಲಸ ಕಟ್ಟೋದು. ಹಾಂ,
ಓಕೆ, ಇದು ಬಿಟ್ಟರೆ ಕೊಡುವಂಥದ್ದು ಏನಾದರೂ ಇದೆಯಾ ಸರ್ ಮನೆಯಲ್ಲಿ?
ಇವಾಗ ಕೊಡೋದಿಲ್ಲ ಸರ್, ಈಗ ಕೊಡೋದಿಲ್ಲ.
ಇವಾಗ ಕೊಡೋದೇನಿಲ್ಲ. ಓಕೆ, ಏನೆಲ್ಲ ಮೇವು ಹಾಕ್ತಿದ್ದೀರಾ?
ಇವಕ್ಕೆ ರವೆ ಬೂಸ,
ಹಾಂ
ಇದು ರವೆ, ಚಕ್ಕೆ ಹಿಂಡಿ, ರವೆ ಬೂಸ, ಎಲೆ ಬೂಸ, ಅಕ್ಕಿ ನುಚ್ಚು.
ಹಾಂ ಹ್ಞೂ ಹಾಂ ಸರ್, ಈಗ ರವೆ ಎಲ್ಲ ಹಾಕೋದ್ರಿಂದ ಕಲರ್ ಬರುತ್ತಾ?
ಹಾಂ, ಕಲರ್
ಹಾಂ, ಓಕೆ. ಈಗ ಏನು ಕಲರ್ ಕೆಟ್ಟೋದ್ರೆ ಈಗ ರವೆ ಎಲ್ಲ ಹಾಕಿದ್ರೆ ಬಂದ್ಬಿಡುತ್ತೆ ಕಲರ್.
ಬಂದ್ಬಿಡುತ್ತೆ. ಹಾಲು ಹಾಕ್ತೀವಿ.
ಹಾಂ ಹಾಂ, ಬೆಣ್ಣೆ ಎಲ್ಲ ಹಾಕ್ತೀರಾ?
ಹಾಂ, ಹಾಲು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ? ಹಾಂ, Okay sir.
9448795594.
ಹ್ಞೂ, ಈಗ ಇದು ಫೈನಲ್ ಅಂದರೆ ಇದು ಫೈನಲ್ ರೇಟ್ ಹೇಳಲಿಲ್ಲ ನೀವು.
ಫೈನಲ್ ರೇಟ್ 2,50,000 sir.
2,50,000, ಅದಕ್ಕಿಂತ ಕಮ್ಮಿ ಏನಿಲ್ಲ.
ಇಲ್ಲ.
ಓಕೆ ಸರ್, ಒಳ್ಳೇದಾಗಲಿ, thank you. ನಮಸ್ಕಾರ, ನಮಸ್ಕಾರ, ತಮ್ಮ ಹೆಸರು?
ಶಂಕರು ಅಂತ.
ಶಂಕರವ್ರು ಎಲ್ಲಿಂದ ಬರ್ತಾಯಿದ್ದೀರಾ ಸರ್ ನೀವು?
ಸಾತೂರಿಂದ ಸರ್.
ಸಾತ್ನೂರು. ನೀವು ಇದೇ ಸ್ವಂತ ಊರ ನಿಮ್ಮದು?
ಸಾತೂರು. ಹಾಂ, ಸ್ವಂತ.
ಈಗ ಜಾತ್ರೆ ನಡೀತಾ ಇದೆ ನಿಮ್ಮ ಊರಲ್ಲಿ, ಏನು ಅನಿಸ್ತದೆ ನಿಮಗೆ?
ಏನಿಲ್ಲ, ಅದ್ದೂರಿಗೆ ಮಾಡ್ತವೆ, ನಾಲ್ಕು ಜನಕ್ಕೆ ಪ್ರಸಾದ ಕೊಡ್ತವೆ.
ಹಾಂ
ಜಾತ್ರೆ ನಡೀತದೆ ಅದ್ದೂರಿಗೆ, ಏನು ತೊಂದರೆ ಇಲ್ಲ, ಯಾವ ತೊಂದರೆ ಇಲ್ಲ.
ಹಾಂ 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 ಹಾಂ
ಬಂದು ಹೋಗ್ತಾರೆ, ಊಟ ಮಾಡ್ತೇವೆ, ಕಳಿಸ್ತೇವೆ ಅಷ್ಟೆ.
ಹಾಂ. ಒಟ್ಟಿನಲ್ಲಿ ರೈತರಿಗೆಲ್ಲ ನೀವು ಉಪಯೋಗ ಮಾಡ್ತಾಯಿದ್ದೀರಾ?
ಹಾಂ ಹಾಂ ಹಾಂ, ಬೇಕಾದ್ರೆ ಯಾರು ಕೇಳಿ ಬೇಕಾದ್ರೆ.
ಹಾಂ, ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದೀರಾ ಇದೇ ರೀತಿ
ಹಾಂ, ಎಲ್ಲ ನೀರಿಗೆ ಪಾರ್ಗೆ ದನಕರಿಗೆ ಎಲ್ಲ ವ್ಯವಸ್ಥೆ ಮಾಡೀನಿ ಸರ್.
ಹಾಂ, ಎಲ್ಲ ವ್ಯವಸ್ಥೆ ಮಾಡಿದ್ದೀರಾ.
ಹಾಂ,
ಇದೇ ರೀತಿಯಿಂದ ಖುಷಿಯಾಗಿ ಜಾತ್ರೆ ಮಾಡಿ, ನಿಮ್ಮೂರ ಜಾತ್ರೆ ಇನ್ನೂ ಫೇಮಸ್ ಆಗಲಿ, ಆಯಿತಾ?
ಮುಂದಕ್ಕೆ ಬನ್ನಿ ಸರ್, ಇನ್ನೂ ಬರ್ತಾವೆ ಜನ, ಬರ್ತಾವೆ, ಬಂದಿಲ್ಲ.
ಮುಂದೆ. ಹಾಂ,
ನಾಳೆ ಬನ್ನಿ ಒಂಚೂರು, ಇನ್ನೊಂಚೂರು.
ಆಯಿತು ಆಯಿತು ಸರ್, ಬರೋಣ. ಹ್ಞೂ.
ಏನು ಸರ್, ಇನ್ನೂ ಜನಗಳು ಒಳ್ಳೊಳ್ಳೆ ಜನ ಬರ್ತವೆ.
ಹಾಂ
ಅವನು ತಗೊಂಡೆ ಫೋಟೋ ತಗೊಂಡೆ, ಒಳ್ಳೊಳ್ಳೆ ಜನ ಈ ಸಾಧು ಗೇದಿರೋ ಜನಗಳು ಸಾಕಿರೋ ಬಂದಿರೋ
ಹಾಂ.
ಬುಧವಾರನೂ ತೇರದೆ ಅಂತ ಹೇಳಿ ಬುಧವಾರ ದಿನ
ಸಾತ್ನೂರ್ಲೆ ತೇರು
ಹ್ಞೂ
ಬಂದಾಗ ನೋಡಿ ಇನ್ನೂ ಬರ್ತಾವೆ ಜನಗಳು.
ಹ್ಞೂ
ಎಲ್ಲಿಗೆ ಊಟ ಹೊಡಿತಾರೆ, ಅಲ್ಲಿಗೆ ಊಟ ಹೊಡಿತಾರೆ, ಹಿಂಗಿರ್ತವೆ.
ಹ್ಞೂ ಹ್ಞೂ.
ನಾಳೆ ಬನ್ನಿ, ನಾಳೆ ತೇರಲ್ಲಿ ನೋಡಿ ಬೇಕಾರೆ.
ಮಾಡಿ ಸರ್. ಹ್ಞೂ ಹ್ಞೂ
ಇನ್ನೂ ಅದು ಏನು ಏನು ಜಗಳ ಪಗಳ ಏನಿಲ್ಲ, ಅದ್ದೂರಿಗೆ ಮಾಡ್ತವೆ.
ಹ್ಞೂ. ಎಲ್ಲ ಎಲ್ಲ
ಶಾಸ್ತ್ರ
ಅದ್ದೂರಿ ಹೋಗದೆ ಒಂದು ಖುಷಿ ಆಯ್ತದೆ.
ಯಾರ ಕೇಳಿ ಬೇಕಾರ
ಇದೆಲ್ಲ ನೋಡೋಕ್ಕೆ ಆನಂದವಾಗಿ ಭಗವಂತ ಇರೋ ಸನ್ನಿಧಾನದಲ್ಲಿ ಈ ಥರ ನಡೀತಾ ಇದೆ.
ಹಾಂ ಹಾಂ
ಮಾಡ್ತಾವೆ.
ಇದು ನೋಡಿದ್ರೆ ಕಣ್ಣೀರು ಸಾಲದು.
ಹಾಂ
ಇದನ್ನೆಲ್ಲ ಖುಷಿ, ಜಾತ್ರೆ ನಡೀತಾ ಇರೋದು, ಈ ಸೇವೆ ಭಗವಂತನ ಸೇವೆ, ಇವೆಲ್ಲ ಭಗವಂತ
ಹಾಂ ಹಾಂ
ಭಗವಂತ ಸೇವೆ ಇದು.
ಕರುಣಾಮಯಿಯಿಂದ ಇದೆಲ್ಲ ನಡೀತಾ ಇರೋದು, ಅವನ ತೇರು ಇವೆಲ್ಲ ನೋಡೋಕ್ಕೆ ನಮಗೆ ಭಾಳ ಖುಷಿ ಆಗ್ತದೆ.
ಹಾಂ.
ನಾಳಿಂದ ಬನ್ನಿ ಸರ್, ಇನ್ನೊಂದು ಸಾರಿ ನಾಳಿಂದ ಬನ್ನಿ, ತಿರ್ಗಾಡ್ಸ್ ಬನ್ನಿ.
ಇದಂತೂ ನಮಗಂತೂ ಕಣ್ಣಲ್ಲೇ ಎರಡು ಕಣ್ಣು ಸಾಲದು ಈ ಆನಂದವನ್ನು ನಮಗಂತೂ.
ಇನ್ನೇನಿಲ್ಲ, ಭಗವಂತ ಕೊಡ್ತಾವ್ರ, ಜನ ಕೊಡ್ತಾವ್ರ.
ನಾವು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ. ನಾವು ನಮ್ಮದೂರು ಅನ್ಕೆರೆ ಗೌಡಗೆರೆ, ನಾವು ಶನಿವಾರದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ. ಭಗವಂತನ ನೋಡಿ ದರ್ಶನ ಮಾಡೋಕ್ಕೆ ಎರಡು ಕಣ್ಣು ಸಾಲದು. ಅವನ ಅಲಂಕಾರ, ಈ ವೈಭವವನ್ನು ನೋಡಿ
ಹ್ಞೂ.
ನಾಳೆ ತೇರಲ್ಲಿ ಬನ್ನಿ ಸರ್, ತೇರಲ್ಲಿ ಬನ್ನಿ ಸರ್, ಇನ್ನೊಂದು ಇಲ್ಲಿ ಇನ್ನೂ ಜಾಸ್ತಿ.
ಕಣ್ಣು ತುಂಬ್ಕೊತಾ ಇದ್ದೀವಿ.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶಿವರಾಮ.
ಶಿವರಾಮರು. ಎಲ್ಲಿಂದ ಬರ್ತಾ ಇರೋದು?
ಬೆಳ್ಳಣ್ಗೆರೆಯವರು, ಉಮ್ರಳ್ಳಿ ಪಕ್ಕ, ಮಂಡ್ಯ ತಾಲೂಕು.
ಎಲ್ಲಿ ಬರುತ್ತೆ ಸರ್ ಅದು? ಉಮ್ಡಳ್ಳಿ ಪಕ್ಕ, ಮಂಡ್ಯ ತಾಲೂಕು. ಸರ್, ಈಗ ನಿಮ್ಮ ಸಾತ್ನೂರಲ್ಲಿ ಜಾತ್ರೆ ನಡೀತದೆ, ಕಂಬದ ನರಸಿಂಹಸ್ವಾಮಿ ಜಾತ್ರೆ. ಏನು ಅನಿಸ್ತದೆ ಸರ್ ನಿಮಗೆ ಫೀಲು?
ಏನನ್ಸುತ್ತೆ, ನಮ್ಮ ಮನೆ ದೇವರಲ್ವಾ, ನಮ್ಮ ಜಾತ್ರೆ ನಾವು ಮಾಡಕ್ಕೆ ಬಂದೀನಿ.
ಹಾಂ, ನೀವು ನಿಮ್ಮ ಜಾತ್ರೆ ನೀವು ಮಾಡೋಕ್ಕೆ ಬಂದಿದ್ದೀರ. ಈಗ ಹೊರಗಡೆಯಿಂದ ಬರೋರು ಎಲ್ಲ ಏನಂತಂದರೆ ರೈತರೆಲ್ಲ ಒಂದಷ್ಟು ಫೆಸಿಲಿಟೀಸ್ ನೋಡ್ತಾರೆ. ಯಾಕಂದರೆ ಈಗ ನಿಮ್ಮ ಮನೆ ಹತ್ರ ಐತೆ, ಹೊಟ್ಟೆ ಹಸಿದ್ರೆ ಹೋಗಿ ಊಟ ಮಾಡ್ಕೊಂಬಂದ್ಬಿಡ್ತಾರೆ, ನೀರು ಬೇಕಾದರೆ ಹೋಗಿ ನೀರು ತಗೊಂಬಂದ್ಬಿಡ್ತಾರೆ, ಪ್ರತಿಯೊಂದು ಇಲ್ಲೇ ಕೊಡ್ತಾರೆ.
ಎಲ್ಲ ಪ್ರತಿಯೊಂದು ಇಲ್ಲೇ ಕೊಡ್ತಾರಲ್ಲ, ಊಟ ಗೀಟ ನೀರು ಸಪ್ಲೈ ಎಲ್ಲ ಹಾಂ, ಎಲ್ಲ ಸಪ್ಲೈ ಉಂಟು ಇಲ್ಲಿ.
ಈಗ ದೂರದಿಂದ ಬರೋ ರೈತರಿಗೆ ಎಲ್ಲ ಸಪ್ಲೈ ಉಂಟು.
ಯಾವ ಜಾತ್ರೆಯಲ್ಲೂ ಇಲ್ಲ ಇಂಥ ಸಪ್ಲೈಯ.
ಹ್ಞೂ.
ನಮ್ಮ ಮಂಡ್ಯದಲ್ಲೂ ಇಲ್ಲ.
ಹಾಂ
ಈ ಜಾತ್ರೆ ಮಾಡೀವಿ, ಎಲ್ಲೂ ಇಲ್ಲ.
ಹಾಂ.
ಇಲ್ಲಿ ನಮ್ಮ ನರಸ್ವಾಮಿ ಬೆಟ್ಟದ ಸಪ್ಲೈ ಅಲ್ಲೂ ಇಲ್ಲ.
ಸರ್, ಈಗ ಇದಕ್ಕೆ ಏನಲ್ಲಾಗಿದೆ ಸರ್? ಈಗ ಏನಲ್ಲಾಗಿದೆ ಇದಕ್ಕೆ?
ಏನ ಕಡೆ ಬಿದ್ದವೆ.
ಕಡೆ ಬಿದ್ದಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
40,000, ಲಕ್ಷ 40,000.
1,40,000. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಈಗ ಬಿಟ್ಬಿಡೋದು ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಏನೋ ಒಂದು 5,000 ಬಿಡ್ಬೋದು ಅಷ್ಟೇ ಗಂಟೆಯಲ್ಲಿ ಅಷ್ಟೇ.
5,000 ಬಿಡ್ಬೋದು. ಹಾಂ, ಅದಕ್ಕಿಂತ ಕೆಳಗಡೆ ಇಳಿಯೋದಿಲ್ಲ.
ಅದರ ಇಲ್ಲ, ಬಿಡೋದಿಲ್ಲ ಬಿಡೋದಿಲ್ಲ.
ಓಕೆ, ಎಲ್ಲ ಗಾಡಿ ಎಲ್ಲ ಚೆನ್ನಾಗಿ ಓಡಿಸ್ತಾ ಇದ್ದೀರಾ?
ಗೈತಿ, ಹ್ಞೂ
ಹೇಳ್ತೀವಿ. ಅದೇ ಏನೋ ಕಬ್ಬಿನ ಗಾಡಿ ಎಲ್ಲ?
ಕಬ್ಬಿನ ಗಾಡಿಗೆ.
ಕಬ್ಬಿನ ಗಾಡಿ ಫ್ಯಾಕ್ಟ್ರಿಗೆ ಹಾಂ, ಲೋಡ್ಗೆ ಇರ್ತೀರ.
ಫ್ಯಾಕ್ಟ್ರಿ ಕಬ್ಬು ಇರ್ತೀವಿ, ಅದು ನಿಂತವ್ರು ಲೋಡ್ಗೆ ಇರ್ತೀವಿ.
Okay fine. ಈಗ ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Phone number
Phone number.
ಹೇಳ್ತೀನಿ.
ಇವೆಲ್ಲ ಬೇರೆಯವ್ರವಾ?
ಅವು ಇದ್ರವು ಬೇರೆ ಇರೋವು.
ಬೇರೆಯವ್ರವಾ? ಓಕೆ, ನಂಬರ್ ಹೇಳಿ ನಿಮ್ಮದು.
ಹ್ಞೂ, ಕೊಡಕೆರೆ.
ಹೇಳಿ ಹೇಳಿ.
90 19 55 49 57.
ಹಾಂ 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 57 ಇಷ್ಟನಾ? Okay, thank you sir.
Thank you.